ಹೋಗ್ತಿದ್ದೀವಿ. ಏನು ಕೆಲಸ ಇಲ್ಲ, ಇನ್ನೇನು ಮಾಡೋದು, ಸುತ್ತೋದು. ಚಾಯ್ ನಾಷ್ಟ ತಿನ್ಕೊಂಡು ಬಂದು ಅಲ್ಲೊಂದು ಸ್ವಲ್ಪ ಕೆಲಸ ಇತ್ತು, ಅದು ಮುಗಿಸ್ಬಿಟ್ಟು ಪಕ್ಕದಲ್ಲೇ ಮೆಟ್ರೋ ಇತ್ತು, ಒಂದು ಸಲನೂ ಬಂದಿರಲಿಲ್ಲ. ಮತ್ತು ನಾಳೆ ನಿದ್ದೆ ಮಾತ್ರೆ ಕುಡ್ದಿದ್ರಿ ತಾನೆಯ? ಮತ್ತು ನಿದ್ದೆ ಮಾಡಬೇಕಲ್ವಾ? ನಿದ್ದೆ ಬರಬೇಕಂತ ಅಂದರೆ ಮಧ್ಯಾಹ್ನದಲ್ಲೂ ಮಲಗಿಲ್ವಲ್ಲ ಯಜಮಾನ್ರೆ ನೀವು? ನಿನ್ನೆ ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದಿದ್ದು ನೀವು? 1 ಗಂಟೆಗೆ ಎದ್ದಿದ್ದೀರಪ್ಪ. ಮಧ್ಯಾಹ್ನದಲ್ಲೂ ಕೂಡ ಮಲಗಿಲ್ಲ ಅಂದಮೇಲೆ ಚೆನ್ನಾಗಿ ನಿದ್ದೆ ಬರಬೇಕಲ್ವಾ? ಅವನದು 6:50ಕ್ಕೆ ಶಿವು. ರಾತ್ರಿಯಿಂದ ನಿದ್ದೆ ಮಾಡಿಲ್ಲ. ರಾತ್ರಿ ನಾವು ಚೌಕೋಬರೆಲ್ಲ ಆಟಾಡಿ ಮಲಗ್ದಾಗ್ಲೇ 11 ಗಂಟೆ ಆಗಿತ್ತು. 11 ಗಂಟೆಗೆ ಮಲ್ಕೊಂಡೆ. ತಾವು ಮಲ್ಕೊಂಡಿದ್ದು 11:30. ಅಪ್ಪ ಇನ್ನೂ ಮಲಗಿಲ್ಲ. ಅವನದು ಸ್ವಪ್ನ ಪೂರ ಆಯಿತು. ಒಂದು ದಿವಸನಾದರೂ ಅಪ್ಪ ಕರ್ಕೊಂಡು ಹೋಗ್ಬೇಕು ಅನ್ನೋದು ಸ್ವಪ್ನ ಇತ್ತು. ಓಪನ್ ಆಗಿರ್ತದೆ.
ಯಾವಾಗಿರಕಲ್ಲ, 8:30ಗೆ ಓಪನ್ ಆಗುತ್ತೆ.
ಹಾಂ, ಇಷ್ಟು ವರ್ಷಕ್ಕೆ ಇವತ್ತೇ ಫಸ್ಟು ಟೈಮಿಗೆ ಕರೆಕ್ಟಾಗಿ ಹೋಯ್ತಾ ಇರೋದಲ್ವ?
ನಾನು ಪ್ರತಿ ದಿವಸ ಯಾವಾಗ ಹೋಗ್ತೀನಿ ಇಲ್ಲ, ಸರ್ ಕೂತಿರ್ತಾರೆ, ಎಲ್ಲರೂ ಕೂತಿರ್ತಾರೆ, ಪೂರ್ತಿ ಕ್ಲಾಸ್ ಬಂದಿರ್ತಾರೆ, ಅವ್ರ ಮುಂದೆ ನಾನು ಹೋಗ್ತೀನಿ.
ಬಾಯ್ ಬಾಯ್ ಚಿನ್ನು, ಸಮಲ್ಕೆ. ಏನು ಮೊನ್ನೆ ಏನು ಬರ್ದಿದ್ದಾರೆ ಬರ್ಕೊಬಿಡು. ಬಾಯ್ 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 ಬಾಯ್. ಮತ್ತು ಅವ್ರು ಕರ್ಕೊಂಡೋದ್ರು ಸ್ಕೂಲಿಗೆ. ಡೈಲಿ ನಾನು ಕರ್ಕೊಂಡು ಹೋಗ್ಬೇಕಾದ್ರೆ ಹೆಂಗೆ ಆದರೂ ಕೂಡ ಲೇಟ್ ಆಗೇ ಬಿಡೋದು, ಓಡ್ತೀವಿ ನಾವು ಪ್ರತಿನಿತ್ಯ ಅಷ್ಟೇ. ಇವತ್ತು ಅವ್ರು ಕರ್ಕೊಂಡು ಹೋಗ್ತಿದ್ರೆ ಮತ್ತು ಇಡ್ಲಿ ಇತ್ತಲ್ಲ, ಬೇಗ ಆಯಿತು, ಹಾಗಾಗಿ ಕರ್ಕೊಂಡೋದ್ರೆ. ನೋಡಿ ನಂದು ಕೂಡ ಬೆಳಗ್ಗೆ ಹೊತ್ತು ಯಾಕೋ ಮುಖ ಊದ್ತಾ ಇದೆ. ವೀಕ್ನೆಸ್ಸಿಗೆ ನನಗೆ ಸ್ವಲ್ಪ ಇಂಥ ದಿನಗಳಲ್ಲಿ ಸ್ವಲ್ಪ ಮುಖ ಊದೋದು ಜಾಸ್ತಿ. ಸ್ವಲ್ಪ ಟೆನ್ಷನ್ ತೊಗೊಂಡ್ರೆ ಚೂರು BP ಮುಂದೆ ಹಿಂದೆ ಮುಂದೆ ಹೋಯ್ತದಲ್ಲ, ಆವಾಗ ಬೆಳಗ್ಗೆ ಹೊತ್ತು ಕಣ್ಣು ಮುಖ ಎಲ್ಲ ಊದ್ತದೆ. ಬಾಕಿ ಟೈಮ್ನಲ್ಲೇನು ಅನಿಸೋದಿಲ್ಲ, ಕೆಲವೊಂದು ದಿನಗಳಲ್ಲಿ ಈ ಥರ ಆಗುತ್ತೆ. ಇದು ತೆಗೆದು ಹೋಗುತ್ತೆ. ಮತ್ತು ಇನ್ನೊಂದೇನು ಅಂತಂದರೆ, ನಿನ್ನೆನೂ ಕೂಡ ಸ್ವಲ್ಪ ಲೇಟ್ ಆಯಿತು. ನೀರು ಬಂದಾಗ ಕೆಲಸ ಎಲ್ಲ ಫುಲ್ ಎಲ್ಲ ನಾನು ಕಂಪ್ಲೀಟ್ ಮಾಡ್ಕೊಳಕ್ಕಾಗಿರಲಿಲ್ಲ. ನೀರು ಬಂದು ಹೋದ್ಮೇಲೇ ಎಲ್ರದ್ದು ಸ್ನಾನ ಮತ್ತು ಬಟ್ಟೆ ಎಲ್ಲ ಆಗಿದ್ದು. ಹಾಗಾಗಿ ಟಾಕಿ ನೀರು, 2 ಟಾಕಿ ನೀರು ಕೂಡ ಖಾಲಿಯಾಗಿದ್ದಾವೆ. ಅದು ಎಷ್ಟು ಲೀಟ್ರು? 700 ಲೀಟ್ರು ನೀರು ಖಾಲಿಯಾಗಿದೆ ನೋಡಿ ನಿನ್ನೆ. ಹಾಗಾಗಿ ಇವತ್ತು ನೀರು ಸ್ವಲ್ಪ ಪ್ರಾಬ್ಲಮ್ಮು. ಇರೋಷ್ಟು ನೀರಿನಲ್ಲಿ 2 ಮಕ್ಳದ್ದಾಗುತ್ತೆ. ಇಡ್ಲಿ ಆಯಿತು, ಚಟ್ನಿ ಆಯಿತು. ನಾನು ನೀರು ಬರೋವರೆಗೂ ಕೂಡ ಕಾದು ಬಾಕಿ ಕೆಲಸ ಮಾಡ್ಕೋಬೇಕು. ನೋಡಿ ಕಸ ಹೊಡೆದೆ, ಬೆಡ್ಡೆಲ್ಲ ತೆಗೆದು ಕಸ ಹೊಡೆದಿದ್ದಾಯಿತು ಅಷ್ಟೇ, ಇನ್ನೇನೂ ಆಗಿಲ್ಲ. ಗಿಡಗಳಿಗೆ ನೀರು ಹಾಕ್ತೀನಿ ಬೆಳಗ್ಗೆ ಎದ್ದ ತಕ್ಷಣವೇ. ಅದು ನೀರು ಇಲ್ಲ.
ಈ ಗಿಡ ನೋಡಿ, ಊರಿಂದ ತಗೊಂಡು ಬಂದಿದ್ದು, ನಮ್ಮ ಅಮ್ಮ ಕೊಟ್ಟಿದ್ದರು. ಈ ಥರದ್ದೊಂದು 4 ಗಿಡನ ಒಂದು ಕವರಿಗೆ ಕಟ್ಬಿಟ್ಟು ಒಂದು ಸ್ವಲ್ಪ ಮಣ್ಣಿನ ಜೊತೆ ಕೊಟ್ಟಿದ್ದರು. ಇಷ್ಟು ಎತ್ತರ ಬಂದಿತ್ತು, ಅದು ನಾನು ಕಟ್ ಮಾಡಿದೆ, ಈಗ ಇಷ್ಟು ಬಂದಿದೆ ನೋಡಿ. ನಿತ್ಯ ಪುಷ್ಪ ಇದು ಕೂಡ ಅಷ್ಟೇ, ಅದನ್ನು ಮುಟ್ತಾ ಇತ್ತು, ಹೂಗಳು ಕೂಡ ಸಿಗ್ತಿರ್ಲಿಲ್ಲ, ಇಷ್ಟು ಎತ್ತರ ಆಗಿತ್ತು. ನಾನು ಏನು ಮಾಡಿದೆ, ಎಲ್ಲ ಕತ್ರಿನಲ್ಲಿ ಕಟ್ ಮಾಡಿದೆ. ಕಟ್ ಮಾಡಿ ತುಂಬ ದಿವಸ ಆಯಿತು, ನಿಧಾನವಾಗಿ ಚಿಗುರುತ್ತಾ ಇದೆ. ಮಳೆಗಾಲ ಅಲ್ವಾ, ಮಳೆಗಾಲ ಆಗಿದ್ದರೆ ಬೇಗ ಚಿಗುರೋದು, ಮಳೆಗಾಲ ಅಲ್ಲ, ಅದಕ್ಕೇ ಸ್ವಲ್ಪ ಹೂಗಳನ್ನ ಹಾಕ್ತೀನಿ ಇಲ್ಲಿ. ಊರಿಂದ ತಂದಿದ್ದು ಸೇವಂತಿಗೆ ಹೂಗಳು ಒಳ್ಳೆ ಇರ್ತದಲ್ಲ, ಗೊಬ್ಬರ ಆಗಲಿ ಅಂತ ಅಂದ್ಬಿಟ್ಟು. ಮತ್ತು ನಾನು ಇನ್ನೊಂದೇನು ಅಂದರೆ, ಇದು ಅಗರಬತ್ತಿ ಇದು ಸಿಗ್ಸಲ್ಲ, ಇಲ್ಲಾಂದರೆ ತುಳಸಿ ಕಟ್ಟೆ ಅಷ್ಟು ಚೆನ್ನಾಗಿ ಬೆಳೆಯಲ್ಲ. ಅದಕ್ಕೆ ನಮ್ಮ ಅಲ್ವಿರ ಮಾತ್ರ ಸೂಪರು. ಎಲ್ರಿಗೂ ಯಾರು ಬಂದರೂ ಕೂಡ ನಿಮ್ಮದು ಅಲ್ವಿರ ಚೆನ್ನಾಗೈತೆ, ಅಲ್ವಿರ ಚೆನ್ನಾಗೈತೆ. ಧೂಳು ನೋಡಿ ಇಲ್ಲಿ, ಯಾಕೆಂದರೆ ಮೇನ್ ರೋಡ್ ಇಲ್ಲೇನೆಯ, ಹಾಗಾಗಿ 2 ದಿವ್ಸಕ್ಕೊಂದ್ಸಲ 3 ದಿವ್ಸಕ್ಕೊಂದ್ಸಲ ಕ್ಲೀನ್ ಮಾಡಿದರೂ ಕೂಡ ಧೂಳು. ಅಂದರೆ ನಾನು ಪ್ರತಿನಿತ್ಯ ಖಾಲಿ ಹಾಗೇ ಬುಡಕ್ಕೆ ನೀರು ಹಾಕ್ತೀನಿ ಅಷ್ಟೇ. ಈ ಥರ ಎಲ್ಲ ನೀರನ್ನ ಸ್ಪ್ರೇ ಮಾಡೋದು 3 ದಿವಸಕ್ಕೆ ಹೀಗೆ, ಅಂದರೆ ಫ್ರೀಯಾಗಿದ್ದಾಗ ನಾನು ಮಾಡೋವಂಥದ್ದು. ನೋಡಿ ಇಲ್ಲಿ ಎಷ್ಟು ಮಣ್ಣು ಕೂತಿದೆ, ಯಾಕೆಂದರೆ ರಸ್ತೆ ಬದಿ ಇದೆಯಲ್ಲ. ಮಣಿ ಪ್ಲ್ಯಾಂಟ್ಸ ಫುಲ್ ಇಲ್ಲಿಗೆಲ್ಲ ಹಬ್ಸಿದೆ ನಾನು, ಫುಲ್ ಜಾಲಿಗೆಲ್ಲ ಹಬ್ಸಿದೆ. ಅದೇನಾಯಿತು ಅಂತಂದರೆ ಮೊನ್ನೆ ಒಂದು ಇಲಿ ಬಂದ್ಬಿಟ್ಟು ಎಲ್ಲನೂ ಕೂಡ ಕಟ್ ಮಾಡೋಗಿದೆ. ಅದಕ್ಕೆ ನೋಡಿ ಅದೊಂದು ಕೂಡ ಒಣಗ್ತಾ ಇದೆ, ಇನ್ನಿಷ್ಟು ಉಳ್ಕೊಂಡಿದೆ. ಒಂದು 6 ತಿಂಗಳಿಗೆ 3 ತಿಂಗಳಿಗೆ ಬರುತ್ತೆ. 3 ತಿಂಗಳಿಗೆ ಒಂದೊಂದು ಹೆಗ್ಣ ಸೇರ್ಕೊಬಿಡ್ತವೆ, ಮನೆ ಒಳಗಡೆಗೆ ಬರಲ್ಲ, ಇಲ್ಲೇ ಬಾಲ್ಕನಿನಲ್ಲೇ ಓಡಾಡ್ತಾ ಇರ್ತವೆ. ಹಿಂಸೆ ಮಾಡಿ ಏನಾದರೂ ಲುಕ್ಸಾನ್ ಮಾಡೇ ಹೋಗುವಂಥದ್ದು. ಫುಲೆಲ್ಲ ಮಣಿ ಪ್ಲ್ಯಾಂಟ್ ತಿಂದಿರ್ತದೆ, ಇಲ್ಲಾಂದರೆ ತುಳಸಿ ಎಲ್ಲನೂ ಕಟ್ ಮಾಡಿರ್ತದೆ. ಇಲ್ಲಾಂದರೆ ನನ್ನ ತುಳಸಿ ಈ ಥರ ಇರೋದೇ ಇಲ್ಲ, ಆ ಥರ ಹೊಸ್ದಾಗಿರೋದೇ ಇಲ್ಲ. ಹೇಗೆ ಅಲ್ವಿರ ಹೇಗೆ ದಪ್ಪದಾಗಿ ಉದ್ದಕ್ಕೆ ಬೆಳೆದಿರುತ್ತೆ ನನ್ನ ತುಳಸಿ. ಆ ಮನೆಯಲ್ಲಿದ್ದಾಗಲೂ ಕೂಡ ಅಷ್ಟೇ, ಕೆಲವೊಂದು ಸಲ ಚೆನ್ನಾಗಿ ಬೆಳೆದ್ಬಿಟ್ಟಿರೋದು ಬಂದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹೋಗೋದು. ನೋಡಿ ಇಲ್ಲೊಂದು ಕಾಟಿಟ್ಟಿದ್ದೀವಿ, ಏನು ಹಾಲ್ನಲ್ಲಿ ಇತ್ತಲ್ವ ಆ ಮನೆಯಲ್ಲಿ ನೀವು ನೋಡಿರ್ಬೋದು ನಮ್ಮದು ಮನೆದು ವೀಡಿಯೋನ, ಹೋಮ್ ಟೂರ. ಅಲ್ಲಿ ಮೇಲೆ ಹಾಕಿದ್ದು ಕಾಟು, ಆ ಕಾಟ ಇಲ್ಲಿ ಬಾಲ್ಕನಿನಲ್ಲಿ ಇವಾಗ ಸದ್ಯಕ್ಕೆ ಇಟ್ಟಿದ್ದೀನಿ. ಅದೇನು ಜಾಸ್ತಿ ಏನು ಮಜಬೂತಿಲ್ಲ, ಎಲ್ಲ ಹಾಳಾಗಿದೆ. ಅಂದರೆ ಹಾಳಾಗಿದೆ ಅಂತಂದರೆ ಮುರಿದೋಗಿಲ್ಲ, ಸ್ವಲ್ಪ ಡೋರ ಬಂದ್ ಮಾಡೋಕ್ಕಾಗಲ್ಲ. ಈ ರೀತಿ ಕಟ್ ಮಾಡಿಸ್ಕೊಂಡ್ರೆ ಅದೇ ಪ್ರಾಬ್ಲಮ್ಮು. ರೆಡಿಮೇಡ್ ಕಾಟ್ ತೊಗೊಂಡ್ರೆ ರೀತಿ ಬೇಗನೆ ಡೋರ್ ಲಾಕು ಎಲ್ಲ ಹಾಳಾಗ್ತದೆ. ಅಲ್ಲಿ ನನ್ನ ಕಸ್ಟಮರ್ದು ಬಟ್ಟೆಗಳು, ಮತ್ತು ಇನ್ನು ಇದು ಉಷಿ ಕವರ್ಗಳು, ತಲೆದಿಂಬುದು ಕವರ್ಗಳು, ಆ ಥರದ್ದೆಲ್ಲ ನಾನು ಇದಕ್ಕೆ ತುಂಬಿದ್ದೀನಿ. ನನ್ನ ಮಗಳದ್ದು ಆಯಿತೋ ಇಲ್ವೋ ಗೊತ್ತಿಲ್ಲ. ಇನ್ನೇನು ಇವ್ರ ಪಪ್ಪ ಬಿಟ್ಟು ಕೂಡ ಬರ್ತಾರೇನೋ. ಈ ಪಪ್ಪನ ಜೊತೆನೇ ಹೋಯ್ತೀಯಾ ಇಡ್ಲಿ ತಿನ್ನೋದು? ಬೇಗ ಬೇಗ ತಿನ್ನು ಮತ್ತೆ. ಅಲ್ಲ ಚಿನ್ನು, ಪಪ್ಪಂಗೆ ಯಾಕೆ ನಿದ್ದೆ ಗೊತ್ತಿಲ್ಲ, ನಂಗೆ ಟೆನ್ಷನ್ ಆಯ್ತಿದೆ ಕಡೆ ಒಂದೊಂದ್ಸಲ ನೆನ್ಸ್ಕೊಂಡ್ರೆ.
ರಾತ್ರಿ ನಿದ್ದೆನೇ ಮಾಡಿಲ್ವಾ?
ರಾತ್ರಿಯಿಂದ ಮಲ್ಲಿಗೆ ಇಲ್ಲ. ಕುಶಾಲ್ನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದರು, ಇವಳನ್ನ ಸ್ಟೇಷನಿಗೆ ಬಿಡ್ಲಿಕ್ಕೆ ಹೋಗ್ತಾ ಇದ್ದಾರೆ.
ಇವ್ರು 8 ಗಂಟೆಗೆ ಹಾಕ್ಬಿಡ್ತಾರಲ್ಲ ಮೊಬೈಲ್.
ಇಲ್ಲ ಇಲ್ಲ, ಮೊಬೈಲ್ನ ಅಂಗಡಿಯವ್ರು ಹಾಕೋದು ಹನುಮಾನ್ ಚಾಲೀಸ ಹಾಕ್ತಾರೆ. ಅದು ಮೇಲ್ಗಡೆ ಫೋರ್ತ್ ಫ್ಲೋರ್ನಲ್ಲಿ ಯಾರೋ ಸಾಂಗ್ ಹಾಕೋತಾ ಇದ್ದಿದ್ದು. ಅದು ಹೇಳಿದ್ಮೇಲೆ ನೋಡಿ ಯಾರು ಸೊಸೈಟಿಯವ್ರು ಕಂಪ್ಲೇಂಟ್ ಮಾಡಿದ್ಮೇಲೆ ಈಗ ಆಗ್ತಾ ಇಲ್ಲ. ನಾವು ಕಂಪ್ಲೇಂಟ್ ಮಾಡಲಿಲ್ಲ ಅಂದಿದ್ರೆ ಅಷ್ಟೇ ಇದು ಕೇಳೋಕ್ಕಾಯ್ತಿರ್ಲಿಲ್ಲ.
मम्मी।
ಚಲ್ ಬೈ. ಹಾಂ.
सुनो ना।
ಹ್ಞೂ.
और जेरोक्स लेना है स्टेशनरी से, तो मैं जीपे करने बोलूंगी तो कर दोगे क्या स्कैन करके?
5 ರೂಪಾಯಿ ಆ ಕಡೆಯಿಂದ ಬಸ್ಸಲ್ಲಿ ಬರೋಕ್ಕೆ.
ಅದೈತೆ ಬುಕ್ಕಿಗೆ.
ಕಡೆ ಒಂದು ಗ್ರೌಂಡ್ ಫ್ಲೋರ್ನಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಕರೆಕ್ಟಾಗಿ 7 ಗಂಟೆಗೆ ಆರತಿ ಶುರುವಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಸನ್ರೈಸ್ ಕೂಡ ಆಗ್ತಾ ಇದೆ. ಇಲ್ಲೇ ಬರುತ್ತೆ ಸೂರ್ಯ. ಪ್ರತಿದಿನ ನಾನು ಸೂರ್ಯ ನಮಸ್ಕಾರ ಮಾಡ್ತೀನಿ. ಅದೊಂದು ನನಗೆ ಇಲ್ಲಿ ಖುಷಿ ಆಯ್ತದೆ. ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಂಡು ಕಾಣಿಸ್ಕೊಳ್ಳುತ್ತೆ. ಮತ್ತು ಇನ್ನು 5 ನಿಮಿಷ 10 ನಿಮಿಷ ಆದೇಟಕ್ಕೆ ಇನ್ನಿಲ್ಲಿ ತುಂಬ ಪಾರಿವಾಳಗಳು ಕೂಡ ಬರ್ತವೆ. ಇಲ್ಲಿ ನೋಡಿ, ಸೂರ್ಯ ಉದಯ ಆಗುತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು.
7:45ಕ್ಕೆ ಕರೆಕ್ಟಾಗಿ ನೀರು ಬರುತ್ತೆ. ಈಗಿನ್ನೂ ಕೂಡ 7, 7:10 ಆಗಿದೆ. ಇನ್ನು ತಿಂಡಿ ಆಯಿತು, ಮನೆಯೆಲ್ಲ ಕ್ಲೀನ್ ಆಯಿತು. ಇನ್ನು ನೀರಿನ ಕೆಲಸ ಮಾಡಲಿಕ್ಕೆ ನೀರು ಬೇಕೇ ಬೇಕು. ನಿನ್ನೆ ಲೇಟಾಗಿತ್ತು ಅಂತ ಹೇಳಿದ್ನಲ್ಲ, ನೀರು ಬರೋಷ್ಟ್ರೊಳಗಡೆ ಕೆಲಸ ಆಗಿರಲಿಲ್ಲ. ಹಾಗಾಗಿ ಟೈಮ್ ಪಾಸ್ ಮಾಡೋದಕ್ಕಿಂತ ಇದೊಂದು ಬ್ಲೌಸ್ ಸ್ಟಿಚ್ ಮಾಡೋಣ ಅಂದ್ಬಿಟ್ಟು ಕೂತಿದ್ದೀನಿ. ನಿನ್ನೆ ಒಂದು ಪ್ರಿನ್ಸ್ ಕಟ್ ಬ್ಲೌಸ್ನ ಕಟ್ಟಿಂಗ್ ಮಾಡಿಬಿಟ್ಟು ಅಸ್ತರ್ ಜೊತೆ ಲೈನಿಂಗ್ ಜೊತೆ ಜಾಯಿಂಟ್ ಮಾಡಿ ಇಟ್ಟಿದ್ದೆ. ಅದಕ್ಕೆ ಈಗ ಇನ್ನೇನು ಇಲ್ವಲ್ಲ, ಅದಕ್ಕೆ ಇದನ್ನಾದರೂ ಸ್ಟಿಚ್ ಮಾಡೋಣ ಅಂತ ಅಂದ್ಬಿಟ್ಟು ಕುತ್ಕೊಂಡೆ.
ಬೆಳಗ್ಗೆ 5:30ಗೆ ಎದ್ದಿದ್ದೆ. ತಿಂಡಿ ಇಡ್ಲಿ ಚಟ್ನಿ ಆಯಿತು, ಚಟ್ನಿನೇ ಮಾಡಿದೆ. ಮತ್ತಿನ್ನು ವಾರನೂ ಆಯಿತು, ಇನ್ನು ನೀರು ಕೆಲಸ ಆಯಿತು. ನೀರು ಬಂದು ಹೋಯ್ತಲ್ವರ, ಇನ್ನು ಬಟ್ಟೆ ಇರ್ಬೋದು, ಒಣಗಾಕೋದಿರ್ಬೋದು, ಇನ್ನು ಮನೆ ಒರೆಸೋದು, ಇನ್ನು ಪ್ರತಿಯೊಂದು, ಇನ್ನು ಬೆಳಗ್ಗೆ ತಿಂಡಿ ತಿಂದಿದ್ದು, ತಿಂಡಿ ಮಾಡಿದ್ದು, ಪಾತ್ರೆ ಅದೆಲ್ಲ ಫುಲ್ ಕ್ಲೀನಾಗಿದೆ, ಸಿಂಕೆಲ್ಲ ಕ್ಲೀನಾಗಿದೆ. ಖಾಲಿ ಒಂದು ಚಾಯ್ ಮಾಡು ಅಂತ ಹೇಳಿದರು. ಸರಿ ಅಂತ ಅಂದ್ಬಿಟ್ಟು ಇವತ್ತು ಶನಿವಾರ ಆಗೋದ್ರಿಂದ ಕೆಳಗಡೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ಬಿಟ್ಟು ಚಾಯ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಚಾಯ್ ಬತ್ತಿನ ಬೇಯಿಸ್ಲಿಕ್ಕೆ ಇಟ್ಬಿಟ್ಟು ಹೋಗಿದ್ದೆ. ಅದನ್ನು ಬಂದ್ ಮಾಡಿಬಿಟ್ಟು ಹಾಗೇ ನಿದ್ದೆ ಮಾಡಿಬಿಟ್ಟಿದ್ದಾರೆ. ಆಮೇಲೆ ನಾನು ಬಂದಿದ್ದ ಶಬ್ದ ಕೇಳಿ ಎದ್ಬಿಟ್ಟು ಒಳಗಡೆ ಹೋಗಿ ಮಲ್ಕೊಂಡ್ರು. ಚಾಯ್ ಮಾಡಿದ್ದಾಯಿತು. ಈಗ ನಾನು ಒಂದು ಕಪ್ ಚಾಯ್ ಕುಡಿದ್ಬಿಟ್ಟು ಒಂದು ವೀಡಿಯೋ ಎಡಿಟಿಂಗ್ ಇದೆ, ಈ ಟೈಮ್ನಲ್ಲೇ ಮಾಡ್ಕೊಬಿಡ್ತೀನಿ. ಇವತ್ತು ಸ್ಯಾಟರ್ಡೇ ಆಗೋದ್ರಿಂದ ಕುಶಾಲು 12 ಗಂಟೆಗೆ ಬರ್ತಾನೆ. ಪ್ರತಿ ಶನಿವಾರ 12 ಗಂಟೆಯಿಂದ 1 ಗಂಟೆವರೆಗೆ ವೀಕ್ ಸ್ಟೂಡೆಂಟ್ಗಳಿಗೆ ಎಕ್ಸ್ಟ್ರಾ ಕ್ಲಾಸ್ ತೊಗೋತಾರೆ. ಆದದ್ರಿಂದ ಇಲ್ಲಿ 12 ಗಂಟೆಗೆ ಸ್ಕೂಲ್ ಬಿಡುತ್ತೆ. ಇನ್ನು ಪ್ರತಿದಿನವೂ ಕೂಡ 1 ಗಂಟೆಗೆ ಸ್ಕೂಲ್ ಬಿಡುತ್ತೆ. ಆದರೆ ಶನಿವಾರ ಮಾತ್ರ 12 ಗಂಟೆಗೆ ಸ್ಕೂಲ್ ಬಿಡುತ್ತೆ. ಇವಾಗ ಟೈಮ್ ಆಗ್ತಿದೆ 10:30. ಈಗ 12 ಗಂಟೆವರೆಗೂ ನನ್ನ ಹತ್ರ ಟೈಮ್ ಇದೆ. ಅದ್ರ ಮಧ್ಯದಲ್ಲಿ ರಾತ್ರಿದು ಬಸ್ಸಾರಿದೆ. ಏನದ್ರದ್ದು ಮಿಕ್ಸ್ ವೆಜಿಟೇಬಲ್ ಎಲ್ಲ ಹಾಕ್ಬಿಟ್ಟು ಬಸ್ಸಾರು ಮಾಡಿದ್ದೆ. ಅದೇ ಸಾಂಬಾರಿಗೆ ಅನ್ನ ಮಾಡ್ತೀನಿ. ನಾ ಕುಶಾಲ್ ಬಂದ ತಕ್ಷಣವೇ ಊಟ ಕೇಳ್ತಾರಲ್ಲ, ಅದಕ್ಕೆ. ಇನ್ನು ಅವರು ರಾತ್ರಿ ಊಟ ಮಾಡಿದ ಸಾಂಬಾರನ್ನು ಮತ್ತೆ ಬೆಳಗ್ಗೆ ತಿನ್ನೋದೇ ಇಲ್ಲ. ಅವ್ರಿಗೆ ಮೊದಲಿಂದಲೂ ಅದೇ ಅಭ್ಯಾಸ. ಹಾಗಾಗಿ ಅವ್ರಿಗೊಂದು ಸ್ವಲ್ಪ ಚಿತ್ರಾನ್ನ ಹುಳಿ ಮಾಡ್ತೀನಿ. ಅವ್ರಿಗೆ ಚಿತ್ರಾನ್ನ ಅಂದರೆ ಇಷ್ಟ, ಮಧ್ಯಾಹ್ನ ಆಗಲಿ ಬೆಳಗ್ಗೆ ಆಗಲಿ ತಿಂತಾರೆ. ಮತ್ತು ಅವ್ರಿಗೊಂದು ಸ್ವಲ್ಪ ಇದನ್ನು ತೆಗೆದುಬಿಡ್ತೀನಿ, ಚಿತ್ರಾನ್ನ ಹುಳಿ ಮಾಡ್ತೀನಿ. ಇನ್ನು ಇವತ್ತಂತೂ ನನಗೆ ರಾತ್ರಿ ಎಲ್ಲ ಫುಲ್ ನೀಟಾಗಿ ಇಟ್ಟು ಹೋಗಿದ್ದು ಮಲ್ಕೊಂಡಿದ್ದೆ ಅಲ್ವರ, ಪಾತ್ರೆ ಎಲ್ಲ ತೊಳೆದು ಎಲ್ಲ ಆಗೋಗಿತ್ತು. ಹಾಗಾಗಿ ಇನ್ನು ಕುಶಾಲ್ನ ಬಿಡಲಿಕ್ಕೂ ಕೂಡ ನಾನು ಹೋಗಲಿಲ್ಲ, ಅವ್ರ ಪಪ್ಪ ಹೋಗಿದ್ದರು. ಇನ್ನು ಪುಣ್ಯನೂ ಕೂಡ ಬೇಗ ಎದ್ಲು, ಸ್ವಲ್ಪ ಬೇಗನೆ ಕೆಲಸ ಆಯಿತು. ಮತ್ತು ಒಂದು ಅರ್ಧ ಬ್ಲೌಸು ಕೂಡ ಸ್ಟಿಚ್ ಮಾಡಿದೆ ನಾನು, ಕಪ್ಸ್ ಬ್ಲೌಸು ಪ್ರಿನ್ಸ್ ಕಟ್ಟಿಂದು. ಅದು ಇನ್ನೊಂದು ಸ್ವಲ್ಪ ಹ್ಯಾಂಡ್ ಜೋಡಿಸೋದು ಮತ್ತು ಫಿಟ್ಟಿಂಗ್ ಮಾಡೋದು ಒಂದು ಬಾಕಿ ಇದೆ, ಅದು ಮತ್ತೆ ಮಾಡ್ತೀನಿ. ಯಾಕೆಂದರೆ ಯಾರೂ ಇಲ್ಲದೇ ಇರೋ ಸಮಯದಲ್ಲೇ ನನಗೆ ಎಡಿಟಿಂಗ್ ಕೆಲಸ ಮಾಡೋಕ್ಕಾಗೋದು. ಯಾರಾದರೂ ಒಬ್ಬರಿದ್ದರೂ ಕೂಡ ನನಗೆ ಎಡಿಟಿಂಗ್ ಮಾಡಲಿಕ್ಕೆ ಆಗೋದೇ ಇಲ್ಲ. ವೀಡಿಯೋ ವಾಯ್ಸ್ ಕೊಡೋದಿರ್ಬೋದು, ಅದರದ್ದು ಎಡಿಟಿಂಗ್ ಬಿಲ್ಕುಲ್ ಆಗೋದಿಲ್ಲ ನನಗೆ. ಎಲ್ಲ ಮನೆ ಶಾಂತಿ ಇರಬೇಕಾದ್ರೆ ಅಥವಾ ಮಕ್ಳುಗಳು ಮಲ್ಕೊಂಡಾದಾಗ ರೂಮ್ನಲ್ಲಿ ಕೂತ್ಕೊಂಡೇ ನಾನು ಎಡಿಟಿಂಗ್ ಮಾಡೋದು. ಈಗ ನಾನು ಒಂದು ವೀಡಿಯೋನ ಎಡಿಟಿಂಗ್ ಮಾಡಿಬಿಡ್ತೀನಿ, ಮತ್ತೆ ಎದ್ದಾದಮೇಲೆ ಅನ್ನಕ್ಕೆ ಇಡ್ತೀನಿ. ಯಾಕೆಂದರೆ ಕುಕ್ಕರ್ ಶಬ್ದ ಬಂದರೆ ವಾಯ್ಸ್ ಕೊಡಬೇಕಾದ್ರೆ ಮತ್ತೆ ಎದ್ದೇಳು ಮತ್ತೆ ಬಂದು ಕೂತ್ಕೊಂಡಂಗೆ ಆಗುತ್ತೆ. ಮತ್ತು ಅದಕ್ಕಿಂತ ಮೊದಲು ಒಂದು ಕಪ್ ಚಾಯ್ ಕುಡಿತೀನಿ. ಒಂದು ಕಪ್ ಕುಡಿಯೋದಿಲ್ಲ ನಿಜವಾಗ್ಲೂ, ನಾನು ಒಂದು ಕಪ್ ಚಾಯ್ ಕುಡಿಯೋದಿಲ್ಲ, ಹಂಗೆ ಅಂತೀನಿ ಅಷ್ಟೇ. ನೋಡಿ ಎಷ್ಟಿದೆ ಚಾಯ್ ಅಂತ ತೋರಿಸ್ತೀನಿ ತಾಳಿ. ಇಷ್ಟೇ ಇರೋದು ಚಾಯ್, ಅದು ಕಪ್ಪು ಕೂಡ ಸಣ್ಣ ಕಪ್ಪು, ಇಷ್ಟೇ ಇರೋದು. ನಾನು ಚಾಯ್ ಕುಡಿಯೋದು ಅಭ್ಯಾಸ ಆಗಿಬಿಟ್ಟಿದೆ, ಏನು ಮಾಡೋದು ಹೇಳಿ, ಬಿಡೋಕ್ಕಾಗ್ತಾಯಿಲ್ಲ. ಒಂದು ದಿನದಲ್ಲಿ ಇಷ್ಟೇ ಆಗಿದ್ರೂ ಪರವಾಗಿಲ್ಲ, ಒನ್ ಟೈಮ್ ಅಥವಾ ಬೆಳಗ್ಗೆ ಅಥವಾ ಸಂಜೆ. ಬೆಳಗ್ಗೆ ಏನು ಕುಡಿಲೇಬೇಕು ಅಂತ ಏನು ಕುಡಿಯಲ್ಲ. ಈಗ ಅವರಿರೋದಕ್ಕೆ ಅವರಿಗೋಸ್ಕರ ಒಂದೊಂದು ಲೋಟ ಮಾಡ್ತೀನಲ್ಲ, ಆವಾಗ ನಾನು ಒಂದೊಂದು ಸಲ ಕುಡಿತೀನಿ. ಮತ್ತು ಸ್ವಲ್ಪ ಚಳಿ ಇದೆ ಅಂತಂದರೆ ಬೆಳಗ್ಗೆ ಹೊತ್ತು ಮಾಡ್ಕೊಂಡು ಕುಡಿತೀನಿ ಅಷ್ಟೇ. ಆದರೆ ಸಂಜೆ ಹೊತ್ತು ಮಾತ್ರ ಒಂದು ಸ್ವಲ್ಪನಾದರೂ, ಒಂದು ಅರ್ಧ ಕಪ್ಪಾದರೂ ಕೂಡ ಚಾಯ್ ಬೇಕೇ ಬೇಕು. ಅಭ್ಯಾಸ ಆಗಿಬಿಟ್ಟಿದೆ, ಬಿಡೋಕ್ಕಂತೂ ಆಗ್ತಾಯಿಲ್ಲ. ಆದರೆ ನನ್ನ ಹೆಲ್ತಿಗೆ ಡಾಕ್ಟರು ಕಂಪ್ಲೀಟಾಗಿ ಚಾಯ್, ಕಾಫಿ, ಸ್ಪೈಸಿ ಐಟಮ್ಸ್ಗಳೆಲ್ಲನೂ ಕೂಡ ತಿನ್ನಲೇಬಾರ್ದು ಅಂತ ಕಂಪ್ಲೀಟಾಗಿ ಬಂದ್ ಮಾಡಿ ಅಂತ ಹೇಳಿದ್ದಾರೆ. ಆದರೂ ಏನು ಮಾಡೋದು, ಕೆಲವೊಂದು ಅಭ್ಯಾಸಗಳನ್ನ ಮಾಡ್ಕೊಂಬಿಟ್ರೆ ಬಿಡಲಿಕ್ಕಾಗೋಲ್ಲ. ಚಾಯ್ ಕುಡಿಲಿಲ್ಲ ಅಂದರೆ ಫ್ರೆಶ್ ಅಂತ ಅನಿಸೋದೇ ಇಲ್ಲ. ಅದಕ್ಕಿಂತ ಸ್ವಲ್ಪ ಸ್ವಲ್ಪನೇ ಕುಡಿತೀನಿ, 2 ಟೈಮು ಅಥವಾ 1 ಟೈಮು. 2 ಟೈಮ್ ಕುಡಿಯೋದು ತುಂಬ ಕಮ್ಮಿ, 1 ಟೈಮ್ ಮಾತ್ರ ಕುಡ್ದೇ ಕುಡಿತೀನಿ. ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತೀನಿ. ನೋಡಿ
ಏನು ಮಾಡ್ತಾವ್ರೆ
ನೋಡ್ತಾ ಇದ್ದಾವೆ, ಮೂರೇ ಇದ್ದಾವೆ, ನಾಲ್ಕಿದ್ದಾವೆ. ಅವಾಗ ಇನ್ನೂ ಜಾಸ್ತಿ ಇರ್ತಿತ್ತಲ್ವ ಶಿವು, ಮ್ಯಾನೇಜ್ ಮಾಡೋಕ್ಕೂ ಕೂಡ.
ಕಮ್ಮಿ ಮಾಡಿದ ಅಲ್ಲಿ ಇದಾವಲ್ಲ, ಅಲ್ಲಿ ಹಿಂದ್ಗಡೆ ಇದಾವಲ್ಲ.
ಹಾಂ, ಆ ಕಡೆ ಒಂದೇ ಇರೋದು,
ಏ ಇಲ್ಲ, ಹಾಂ ಐದು ಇದಾವಲ್ಲ.
ಒಂದೇಯ.
ಅರೆ ಹಿಂದ್ಗಡೆ ಒಂದೈತಲ್ಲ.
ಅಚ್ಚ ಹಿಂದಗಡೆ ಒಂದೈತೆ, 5 ಎಮ್ಮೆಗಳಿದಾವೆ ನೋಡಿ Mumbai ಒಳಗಡೆ.
ಹಾಂ ಹ್ಞೂ
ಅದು ನೋಡಿ ಶಿವು, ನಮ್ಮೂರ ಕಡೆ ಹಸಿ ಹುಲ್ಲೇ ಬೇಕು, ಮತ್ತು ಇನ್ನು ಇದೇ ಆಗಬೇಕು ಅಂತ ಹೇಳ್ತಾವಲ್ಲ, ಜೋಳದ ಕಡ್ಡಿನೇ ಬೇಕು.
ಹ್ಞೂ
ಇಲ್ಲಿ ನೋಡಿ, ಇಲ್ಲಿ ಕಬ್ಬಿಂದು ಒಣಗೋಗಿರೋ ಸಿಪ್ಪೆ ತಿಂದ್ಬಿಟ್ಟು ಹಾಲು ಕೊಡ್ತವೆ.
ಹಾಲು ಕೊಡ್ತಾವೆ.
ಬಾಂದ್ರಾ ಮೆಟ್ರೋ ಸ್ಟೇಷನ್ ಓಪನ್ ಆಗಿದೆ. ಓಪನ್ ಆಗಿತ್ತೊಟ್ಟಿಂದಲೂ ಕೂಡ ಒಂದು ಸಲನೂ ಹೋಗಿರಲಿಲ್ಲ ನೋಡಿ. ಈಗ ಫ್ರೀ ಇದ್ದಾರಲ್ಲ, ಹಾಗೆ ಹೋಗಿ ಒಂದು ರೌಂಡ್ ಹೊಡ್ಕೊಂಡು ಬರೋಣ ಅಂತ. ಎಲ್ಲೂ ಜರ್ನಿ ಮಾಡ್ತಾಯಿಲ್ಲ, ಮೆಟ್ರೋ ಸ್ಟೇಷನ್ನೇ ನೋಡೋಕೆ ಹೋಗ್ತಾ ಇದ್ದೀವಿ. ಇನ್ನೇನು ಮಾಡೋದು, ಒಂದು ರೌಂಡ್ ಹಾಕೋಣ ಅಂದ್ಕೊಂಡು ಇನ್ನೆಲ್ಲಿಗೆ ಹಾಕೋಣ ಎಲ್ಲಿಗೆ ಹಾಕೋಣ, ಚಲೋ ಮೆಟ್ರೋ ಸ್ಟೇಷನ್ ನೋಡೋಣ ಅಂತ. ಬನ್ನಿ, ನಿಮಗೂ ಕೂಡ ತೋರಿಸ್ತೀವಿ ಬಾಂದ್ರಾ ಮೆಟ್ರೋ ಸ್ಟೇಷನ್ ನೋಡಿ. ಅವತ್ತು ನಾವು ಅಂಧೇರಿಗೆ ಹೋಗ್ಬೇಕಾದ್ರೆ ಇಲ್ಲಿಂದಲೇ ಹೋಗ್ಲೇಬೋದಾಗಿತ್ತು ಯಜಮಾನ್ರೆ.
ಹೌದು
ಹಾಂ,
ಹೌದು.
ಅದು ಯಾವ್ದ್ರಿ ಅದು ಬಿಲ್ಡಿಂಗು?
ಯಾವ್ದು ಹೇಳಿ?
ಅದು ಉತ್ತರ ಭಾರತಿನಾ?
ಉತ್ತರ ಭಾರತ ಮುಂಗಡಿಗೆ
ಅಲ್ಲಲ್ಲ. ಹಾಂ ಹಾಂ
ಉತ್ತರ ಆದರೆ ಅಲ್ಲಿ ಒಂದು ಟೇಷನ್ ಐತೆ ಅನ್ಸ್ತದೆ ಅಲ್ಲಿ.
ಎಲ್ಲಿ ಹೇಳಿ? ಇಲ್ಲ,
ಇಲ್ವೇ ಈ ಥರ. ಹಾಂ,
ಇಲ್ಲಿ ಎಂಟ್ರಿ. ಹಾಂ,
ಅಲ್ಲಿ ಒಂದು ಐತೆ ನಂಗೆ ಅನ್ಸೋದು. ಇಲ್ಲಿ ಹತ್ತೋದು ಅಲ್ಲಿ ಇಳಿಯೋದಿರ್ಬೇಕು ಅನ್ಸೋದು.
ಹೌದು.
ಬೆಳಗ್ಗೆ ಇವ್ರ ಪಪ್ಪ ಸ್ಟೇಷನ್ಗೆ ಪುಣ್ಯನ ಬಿಟ್ಬಿಟ್ಟು ಬಂದಿದ್ರಲ್ಲ, 10 ನಿಮಿಷ ಬಿಟ್ಕೊಂಡು ಮತ್ತೆ ಫೋನ್ ಮಾಡಿ ಹೇಳಿದ್ಲು, ಮಮ್ಮಿ 200 ಟ್ರೈನೇನೋ ಲೋಕಲ್ ಟ್ರೈನು ಬಂದಿದೆಯಂತೆ, ಹಾಗಾಗಿ ತುಂಬಾ ರಶ್ ಇದೆ, ನೂಕು ನುಗ್ಗಾಟ ಎಲ್ಲ ಆಯ್ತಾಯಿದೆ, ಈಗ ನಾನು ಹೋಗ್ಲಾ ವಾಪಸ್ ಬರಲಾ ಅಂತ ಹೇಳಿದ್ಲು. ಬೇಡ ಬೇಡ ಹಾಗೆಲ್ಲ ಆದರೆ ನೀನು ಹೋಗಬೇಡ ಬಾ ಅಂತ ಹೇಳ್ಬಿಟ್ಟು ಅವಳು ವಾಪಸ್ ಕಾಲೇಜಿಂದ ಬಂದಳು. ಇನ್ನು ನಾಳೆ ಒಂದು ಕಾಂಪಿಟೇಷನ್ ಇದೆ ಕಾಂದಿವಲಿನಲ್ಲಿ. ಇನ್ನು ಲೋಕಲ್ ಟ್ರೈನು ಕೂಡ ಬಂದಾಗಿದೆ. ಟ್ಯಾಕ್ಸಿನಲ್ಲಿ ಹೋಗಲಿಕ್ಕೆ ತುಂಬಾ ದೂರ, ಹಾಗಾಗಿ ಮೆಟ್ರೋದಲ್ಲಿ ಕೇಳ್ಕೊಂಡು ಬರೋಣ ಅಂದ್ಬಿಟ್ಟು ಸುಮ್ಮನೆ ಹಾಗೇ ಸುತ್ತಾಡ್ಕೊಂಡು ಬಂದ್ವಿ. ಇದು ಬಾಂದ್ರದಿಂದ ಖಾಲಿ ಅಂಧೇರಿವರೆಗೆ ಮಾತ್ರ ಮೆಟ್ರೋ ಸ್ಟೇಷನ್ ಓಪನ್ ಆಗಿರೋದು, ಕಾಂದಿವಲ್ಲಿವರೆಗೆ ಹೋಗಲ್ಲ. ಆದರೂ ಕೇಳೋದಕ್ಕೇನೋ ಹಾಗೇ ಕೇಳ್ಕೊಂಡು ಬಂದಿಲ್ವಲ್ಲ, ಒಂದು ರೌಂಡ್ ಹೊಡ್ಕೊಂಡು ಹೋಗೋಣ ನೋಡ್ಕೊಂಡು ಅಂತ ಅಂದ್ಬಿಟ್ಟು ಬಂದಿದ್ದಾಯಿತು.
ಬಾಂದ್ರಾ ಮೆಟ್ರೋ. ನಾಳೆ ನಾವು ಕಾಂದಿವಲ್ಲಿಗೆ ಹೋಗಬೇಕಾಗಿತ್ತು, ಅದಕ್ಕೇ ಹಂಗೇನೆ ಸ್ವಲ್ಪ ಕೇಳ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದು.
ಫಸ್ಟು ಮೆಟ್ರೋ ಸ್ಟೇಷನಿಗೆ ರಿಪೇರಿ ಆಯ್ತಿತ್ತಲ್ಲ, ಭೂಮಿಯೆಲ್ಲನೂ ಕೂಡ ಬಗೀತಿದ್ರಲ್ಲ, ಸುಮಾರು 5-6 ವರ್ಷದಿಂದ ಈ ಕೆಲಸ ನಡೀತಿದೆ. ಎಷ್ಟು ಧೂಳು ಮಣ್ಣು ಎಲ್ಲ ಇದಾಗ್ತಿತ್ತು ಅಂದರೆ ಎಷ್ಟು ಹಿಂಸೆ ಆಗೋದು, ಮತ್ತು ಟ್ರಾಫಿಕ್ಕೆಲ್ಲ ಜಾಮ್ ಆಗೋದು. ಅದಕ್ಕೆ ಅಯ್ಯೋ ಯಾಕಾದರೂ ಈ ಭೂಮಿ ತಾಯಿನ ಇಷ್ಟೊಂದು ಹಿಂಸೆ ಮಾಡ್ತಾರೋ, ಇಷ್ಟು ಆಳವಾಗಿ ಅಗೀತಾ ಇದ್ದಾರೆ, ಇನ್ನೇನಪ್ಪ ದೇವರೇ, ಅಯ್ಯೋ ಯಾಕೆ ಬೇಕಾಗಿತ್ತು ಈ ಮೆಟ್ರೋ ಅಂತ ನನಗೇನು ಎಷ್ಟೋ ಸಲ ಅನಿಸಿದೆ. ನಿಜವಾಗ್ಲೂ ತುಂಬ ಅನುಕೂಲ. ಏಕೆಂದರೆ ಸ್ಟೇಷನಿಂದ ಮನೆಗೆ ಬರಲಿಕ್ಕೆ 45-50 ರೂಪಾಯಿ ರಿಕ್ಷಾ ಬಾಡಿಗೆ ಕೇಳ್ತಾರೆ, ಮತ್ತು ಶೇರಿಂಗ್ ಆದರೆ 20-20 ರೂಪಾಯಿ. ಅದು ಟ್ರಾಫಿಕ್ ಸಿಕ್ಕಿದ್ರೆ ಅಂತೂ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಗುತ್ತೆ. 10 ನಿಮಿಷ ರಸ್ತೆಗೇ ಮುಕ್ಕಾಲು ಗಂಟೆ ಮಾಡ್ತಾರೆ ಟ್ರಾಫಿಕ್ ಇರೋ ಟೈಮ್ನಲ್ಲಿ. ಮೆಟ್ರೋ ಆದರೆ ನಮ್ಮ ಮನೆ ಬಾಗಿಲಿಗೇ ಇಳಿಬೋದು. ಮೆಟ್ರೋದಲ್ಲಿ ಇಲ್ಲಿ ಇಳ್ಕೊಂಡ್ರೆ ಒಂದು 5 ನಿಮಿಷ ಕಾಲ್ನಡಿಗೆನಲ್ಲೇ ಮನೆಗೆ ಬರ್ಬೋದು. ಇದೆಲ್ಲ ನೋಡಿಕೊಂಡ್ರೆ ಬೆಸ್ಟು ನಿಜವಾಗ್ಲೂ. ನಮ್ಮ ಗೌರ್ಮೆಂಟು ಏನೂ ಇಲ್ದಲೇ ಸುಮ್ಮನೆ ಈ ಥರ ಎಲ್ಲ ವ್ಯವಸ್ಥೆಗಳನ್ನ, ಅಂದರೆ ಹೊಸ ಹೊಸ ಯೋಜನೆಗಳನ್ನ ಜಾರಿಗೆ ತರಲ್ಲ. ಇವಾಗ ಅನ್ನಿಸ್ತಾ ಇದೆ ನನಗೆ ಇದು ಒಳ್ಳೆಯದು ಅಂತ.
उधर काम चल रहा है ना, 2-3 घंटा लिया सर्विस सेंटर में। हाँ, तो 1 तारीख तक चालू करने।
ಚಾವಿ ಮಿಲನ ಏಮ್ಕೋ
हाँ हाँ बराबर। अगर ज़्यादा
ಹೋಗ್ತಾಯಿದ್ದೀವಿ. ಏನು ಕೆಲಸ ಇಲ್ಲ, ಇನ್ನೇನು ಮಾಡೋದು, ಸುತ್ತೋದು. ಚಾಯ್ ನಾಷ್ಟ ತಿನ್ಕೊಂಡು ಬಂದು ಅಲ್ಲೊಂದು ಸ್ವಲ್ಪ ಕೆಲಸ ಇತ್ತು, ಅದು ಮುಗಿಸ್ಬಿಟ್ಟು ಪಕ್ಕದಲ್ಲೇ ಮೆಟ್ರೋ ಇತ್ತು, ಒಂದು ಸಲನೂ ಬಂದಿರಲಿಲ್ಲ. ಮತ್ತು ನಾಳೆ ಒಂದು ಪ್ರೋಗ್ರಾಮ್ ಇದೆ, ಏಕೆಂದರೆ ಇವತ್ತು ಮತ್ತು ನಾಳೆ ನಾಡಿದ್ದು 3 ದಿವಸ ಇಲ್ಲಿ ಲೋಕಲ್ ಟ್ರೈನು ಬಂದೈತೆ.
ಆದರೆ ಒಂದೇ ಸರಿ ಹೊರಗಡೆ ಎಲ್ಲಿ ಹೋಗೋದು?
ಹಾಗಾಗಿ ನನ್ನ ಮಗಳು ಕೂಡ ವಾಪಸ್ ಬಂದಳು. ಹೆಂಗೆ ಹೋಗೋದು ಹೊರಗಡೆಗೆ?
ಹಾಂ, ಎಲ್ಲಿ ಲಿಫ್ಟ್ ಐತೆ?
ಆ ಕಡೆ ಇರ್ಬೋದು ಯಜಮಾನ್ರೆ, ಆ ಕಡೆ ಇರ್ಬೋದು ಅಥವಾ ಆಚಾ.
ಹಾಂ, ಇಲ್ಲ ಇಲ್ಲ, ಇಲ್ಲ ಇಲ್ಲ ಇಲ್ಲ.
ಹಾಗಾಗಿ ಲೋಕಲ್ ಟ್ರೈನ್ ಬಂದಿತ್ತಲ್ಲ, ಹಾಗೇನೆ ಮೆಟ್ರೋದಲ್ಲಿ ಕೇಳ್ಕೊಂಡು ಹೋಗೋಣ.
ಎರಡು ಫ್ಲೋರಿಗೆ ಬಂದಿರೋದು ನಾವೀಗ.
स्वयंचलित जिन्याचा वापर करताना सतर्क रहा.
ಅರೆ.
स्वयंचलित सीढ़ियों का प्रयोग करते समय ध्यान दें. Attention while using escalators.
Shiva.
Handrail
Phone ಕೆಳಗಡೆ ಬಿದ್ದದ ತಾಯಿ.
ಅದೇನೆ ಹೋದ, ಈಗ ಈ ಕಡೆಯಿಂದ ಬಂದು.
ಹೋದದು.
ಹಾಂ, ಒಂದು ಫೋಟೋ ಕ್ಲಿಕ್ ಮಾಡ್ಕೊಳ್ಳೋಣ ಬನ್ನಿ ಯಜಮಾನ್ರೆ ಇನ್ನೊಂದು.
ಹಾಗೆಯೇ ಇದೊಂದು ಸಿಂಪಲ್ ವ್ಲಾಗ್ ಇತ್ತು. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.